ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಝಾನ್ಸಿ ಮತ್ತು ರಾಘು ಇಬ್ಬರ ಕೈಗೆ ಅವರ ಅಮ್ಮ ಸುಮಿತ್ರಾ ಸಿಕ್ಕೇ ಬಿಟ್ರು. ಹಾಗಿದ್ರೆ ಕೊನೆಗೂ ಇಲ್ಲಿ ತುಳಸಿಯ ನಾಟಕ ಬಟ ಬೈಲಾಯ್ತಾ? ಏನಾಯಿತು, ಏನು ಕಥೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಈ ಝಾನ್ಸಿಗೆ ಒಂದು ಆಶ್ರಮದ ಒಂದು ವಿಸಿಟಿಂಗ್ ಕಾರ್ಡ್ ಸಿಗುತ್ತೆ. ಆ ಒಂದು ಕಾರ್ಡನ್ನು ಬೀಳಿಸಿ ಹೋಗಿದ್ದೆ ಸುಮಿತ್ರಾ ಅವರು, ಅಂದರೆ ಝಾನ್ಸಿ ಅಮ್ಮ. ಈ ಕಡೆ ಝಾನ್ಸಿ ಅಮ್ಮನ ಕೈಗೆ ವಿಸಿಟಿಂಗ್ ಕಾರ್ಡ್ ಇಲ್ಲ. ಈ ಕಡೆ ಮಾವನ ಮನೆಗೆ ಹೋಗೋ ಮೊದಲು ಅನಾಥಾಶ್ರಮಕ್ಕೆ ಹೋಗಬೇಕು ಅಂತ ಅನ್ಕೊಂಡಿದ್ದಾರೆ. ಆದರೆ ದಾರಿ ಮಧ್ಯದಲ್ಲಿ ತುಳಸಿಯ ಮಗನನ್ನು ನೋಡಿದಂಥ ಸುಮಿತ್ರಾ ಅವ್ರಿಗೆ ಗಾಬರಿ ಆಗುತ್ತೆ. ಆ ವ್ಯಕ್ತಿ ಕೂಡ ಸುಮಿತ್ರ ಅವರು ಹೋಗಬೇಕಾಗಿರುವ ಅನಾಥಾಶ್ರಮವನ್ನೇ ಕೇಳ್ತಾರೆ. ಹಾಗಾಗಿ ಇವನು ಹೋಗ್ತಿದ್ದಾನೆ ಅಂದರೆ ಆ ಜಾಗಕ್ಕೆ ಹೋದರೆ ಖಂಡಿತ ನಾನು ಲಾಕ್ ಆಗ್ತೀನಿ, ಅಲ್ಲಿಗೆ ಈಗಲೇ ಹೋಗೋದೇ ಬೇಡ ಅಂತ ಹೇಳಿ ಸುಮಿತ್ರ ಅವರು ತೀರ್ಮಾನವನ್ನು ಮಾಡ್ಕೋತಾರೆ. ತದನಂತರ ಇದ್ದ ಕಡೆ ಅಮ್ಮ ಸತ್ತು ಹೋಗಿದ್ರು ಕೂಡ ಅಮ್ಮನ ಆಸೆ ನೆರವೇರ್ಸೋಕ್ಕಾಗ್ತಿಲ್ವಲ್ಲ ಇನ್ನೂ ಕೂಡ ಅಂತ ಹೇಳಿ ಝಾನ್ಸಿ ಯೋಚನೆ ಮಾಡ್ತಿದ್ದಾಳೆ. ಅಮ್ಮನೇ ಎಚ್ಚರಿಸ್ತಿದ್ದಾರೆ ಅಂತ ಅನ್ಸುತ್ತೆ. ಅದೇ ಕಾರಣಕ್ಕೆ ಕನ್ಸಲ್ಲಿ ಬರ್ತಿದ್ರು. ಈಗ ಒಂದು ಅನಾಥಾಶ್ರಮದ ಕಾರ್ಡ್ ಕೂಡ ಸಿಕ್ಕಿದೆ. ಅದರ ಹಿಂದೆ ಸುಮಿತ್ರಾ ಅನ್ನುವ ಹೆಸರು ಕೂಡ ಇದೆ. ಇದರ ಅರ್ಥ ಖಂಡಿತವಾಗ್ಲೂ ನಾನು ಅನಾಥಾಶ್ರಮಕ್ಕೆ ಹೋಗಿ ಸಹಾಯ ಮಾಡಲೇಬೇಕು. ಯಾಕಂದರೆ ಅಮ್ಮಂಗೆ ಅನಾಥಾಶ್ರಮ ಕಟ್ಟಬೇಕು ಅನ್ನುವ ಆಸೆ ಇತ್ತು. ಅದನ್ನು ನಾನು ನನ್ನ ಒಂದು ಕನಸನ್ನು ಈಡೇರಿಸ್ಕೊಳ್ಳೋ ಬರದಲ್ಲಿ ಅಮ್ಮನ ಕನಸಿನ ಬಗ್ಗೆ ತಾತ್ಸಾರ ಮಾಡಿಬಿಟ್ಟೆ. ಇಲ್ಲ, ಖಂಡಿತ ಮತ್ತೆ ಅದು ಆಗಲೇಬಾರ್ದು. ನಾನು ಈಗ ಈ ಅನಾಥಾಶ್ರಮಕ್ಕೆ ಹೋಗಲೇಬೇಕು, ಅಲ್ಲಿ ಸಹಾಯ ಮಾಡಲೇಬೇಕು ಅಂತ ಹೇಳಿ ಝಾನ್ಸಿ ತೀರ್ಮಾನವನ್ನು ಮಾಡ್ಕೋತಾಳೆ. ಅದೇ ಕಾರಣಕ್ಕೆ ಅದೇ ಅನಾಥಾಶ್ರಮಕ್ಕೆ ಹೋಗೋದಕ್ಕೆ ಅಂತ ಸಿದ್ಧವಾಗ್ತಾಳೆ. ಇಲ್ಲಿ ತುಳಸಿ ಮತ್ತು ಸಂಪತ್ ಕುಮಾರ್ ಅವರು ಎಲ್ಲಿ ಹೋಗ್ತಿದ್ರ ಅಂದಾಗ, ನಾನು ಒಂದು ಅನಾಥಾಶ್ರಮಕ್ಕೆ ಹೋಗ್ತಾ ಇದ್ದೀನಿ, ಇಂಪಾರ್ಟೆಂಟ್ ವ್ಯಕ್ತಿಯನ್ನ ಭೇಟಿ ಮಾಡೋದಕ್ಕೆ ಅಂತಾರೆ. ಯಾವ ಅನಾಥಾಶ್ರಮ ಏನು ಅಂತ ಕೇಳೋದಕ್ಕೆ ಸುಮಿತ್ರ ಅವರು ಯಾವ ಅನಾಥಾಶ್ರಮದಲ್ಲಿದ್ದರು ಅದೇ ಅನಾಥಾಶ್ರಮವನ್ನು ಹೇಳಿದಾಗ, ಯಾಕಮ್ಮ ಅನಾಥಾಶ್ರಮಕ್ಕೆ ಹೋಗಬೇಕು ಅಂತ ಹೇಳಿ ಬೆಚ್ಚಿ ಬಿದ್ದಂತಹ ತುಳಸಿ ಅವರು ಹೇಳ್ತಾರೆ, ಇಲ್ಲ, ನಾನು ಅದೇ ಅನಾಥಾಶ್ರಮಕ್ಕೆ ಹೋಗಬೇಕು, ಸಹಾಯ ಮಾಡಬೇಕು ಅಂತ ಹೇಳ್ತಾರೆ. Because ಇಲ್ಲಿ ನನಗೆ ಒಂದು ವಿಸಿಟಿಂಗ್ ಕಾರ್ಡ್ ಇತ್ತು, ಅದ್ರ ಹಿಂದೆ ಸುಮಿತ್ರಾ ಅನ್ನೋ ಹೆಸರಿತ್ತು, ಹಾಗಾಗಿ ಅದೇ ಅನಾಥಾಶ್ರಮಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ರಿ ಅಂತ ಹೇಳಿ ಝಾನ್ಸಿ ಹೇಳಿದಾಗ ತುಳಸಿಯವರು ಅದನ್ನು ಸ್ಟಾಪ್ ಮಾಡೋಕ್ಕೆ ತಮ್ಮ ಪ್ರಯತ್ನವನ್ನು ಪಡ್ತಾರೆ. ಬಟ್ ಯಾವುದು ಕೂಡ ಯಶಸ್ವಿ ಆಗೋದಿಲ್ಲ. ಕೊನೆಗೂ ಕೂಡ ಝಾನ್ಸಿ ನಾನು ಹೋಗಲೇಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ಅಷ್ಟರಲ್ಲಿ ರಾಘು ಕೂಡ ಬರ್ತಾರೆ. ಮೇಡಮ್, ರಾಯ್ ಕಾಲ್ ಮಾಡಿದ್ರು, ಬೇಗ ಬರಬೇಕಂತೆ ಮೇಡಮ್, ಹೊರಗಡೆ ಹೋಗ್ಬೇಕಂತೆ ಅಂತ ಅಂದಾಗ, ಹೌದು, ನಾನು ಅನಾಥಾಶ್ರಮಕ್ಕೆ ಹೋಗಬೇಕು, ನಡಿ ಹೋಗೋಣ ಅಂತ ಹೇಳಿ ಝಾನ್ಸಿ ರಾಘು ಜೊತೆ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ನಿಜಕ್ಕೂ ಕೂಡ ತುಳಸಿಗೆ ಗಾಬರಿ ಆಗ್ತದೆ. Because ಹೇಗೂ ಸುಮಿತ್ರ ತಪ್ಪಿಸ್ಕೊಂಡಿದ್ದಾಳೆ, ಅವಳಿಗೆ ಅನಾಥಾಶ್ರಮ ಜಾಗ ಎಲ್ಲಿದೆ ಅಂತ ಗೊತ್ತು. ಹಾಗಾಗಿ ಮತ್ತೆ ಅನಾಥಾಶ್ರಮಕ್ಕೆ ಹೋದರೆ ಏನು ಮಾಡುದು ಅನ್ನೋ ಯೋಚನೆ ಆಗಿದೆ. ಈಗ ಏನಾದರೂ ಝಾನ್ಸಿ ಹೋಗಿ ಆಕೆ ಕೂಡ ಅಲ್ಲಿದ್ದು ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ, ಮುಖಾಮುಖಿ ಆಗಿಬಿಟ್ರೆ ಏನು ಮಾಡುದು ಅಂತ ಯೋಚನೆ ಆಗ್ತದೆ. ಜೊತೆಗೆ ಆಲ್ರೆಡಿ ಇಲ್ಲಿ ತುಳಸಿ ಅವರು ಅದೇ ಅನಾಥಾಶ್ರಮಕ್ಕೆ ತನ್ನ ಮಗನನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಏನಾದರೂ ಬಂದ್ಗೆದ್ದಾಳ ತುಳಸಿ ಅನ್ನೋದನ್ನು ನೋಡೋದಕ್ಕೆ ಅದೇ ಅನಾಥಾಶ್ರಮಕ್ಕೆ ಹೋಗಿರ್ತಕ್ಕಂತಹ ಪ್ರಣವ ಅಲ್ಲಿರ್ತಕ್ಕಂತಹ ಮ್ಯಾನೇಜರ್ನ ಭೇಟಿ ಮಾಡಿದ್ದಾರೆ. ಅವರಂತೂ ಅಲ್ಲಿರೋ ಅನಾಥಾಶ್ರಮದಲ್ಲಿರೋ ಯಾರನ್ನೂ ದತ್ತು ತಗೋಬೇಕು ಅಂತ ಅನ್ಕೊಂಡು ಬಂದಿರ್ಬೋದು ಅಂತ ಹೇಳಿ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಿರ್ತಾರೆ. ನಾನು ಇಲ್ಲಿ ಯಾವುದೇ ರೀತಿಯ ಸಹಾಯ ಮಾಡೋದಕ್ಕೆ ಬಂದಿಲ್ಲ, ನಿಮ್ಮಿಂದ ಸಹಾಯ ಕೇಳೋದಕ್ಕೆ ಬಂದಿದ್ದೀನಿ ಅಂತ ಹೇಳಿ ಪ್ರಣವ್ ಹೇಳಿದಾಗ, ಏನು ಸಹಾಯ ಕೇಳೋಕೆ ಬಂದಿದ್ರ? ಎಲ್ಲರೂ ಕೂಡ ಇಲ್ಲಿಗೆ ಸಹಾಯ ಮಾಡೋಕೆ ಬರ್ತಾರೆ, ನಿಮಗೆ ನಾವೇನು ಸಹಾಯ ಮಾಡ್ಲಿಕ್ಕಾಗತ್ತಾ ಅಂತ ಹೇಳಿ ಹೇಳಿದಾಗ, ನನಗೆ ಒಬ್ಬರ ಡೀಟೇಲ್ ಬೇಕಾಗಿತ್ತು ಸುಮಿತ್ರಾ ಅನ್ನೋರ ಹೆಸರಲ್ಲಿ, ಅವ್ರು ಇಲ್ಲೇ ಇದ್ದಾರಾ ಅಂತ ಹೇಳಿ ಪ್ರಣವ್ ಕೇಳಿದಾಗ, ಸುಮಿತ್ರಾನ ಆ ಹೆಸರಲ್ಲಿ ಇಬ್ಬರಿದ್ದಾರಲ್ಲ, ಯಾರು ಅಂತ ಹೇಗೆ ಹೇಳೋದು? ನಿಮ್ಮ ಹತ್ರ ಏನಾದರೂ ಫೋಟೋ ಇದ್ದರೆ ತೋರಿಸಿ ಅಂತ ಮ್ಯಾನೇಜರ್ ಹೇಳಿದಾಗ, ಫೋಟೋನ ನನ್ನ ಹತ್ರ ಇಲ್ಲ, ಇರಿ ಕಳಿಸ್ಕೊಡ್ತೀನಿ, ತರಿಸ್ಕೊಡ್ತೀನಿ ಅಂತ ಹೇಳಿ ಅಮ್ಮಂಗೆ ಫೋನ್ ಮಾಡ್ತಿದ್ದಾರೆ ಪ್ರಣವ್. ಬಟ್ ತುಳಸಿ ಕಾಲ್ ಪಿಕ್ ಮಾಡೋದಿಲ್ಲ. ಆಗ ಅಲ್ಲಿ ನೀವು ಎಲ್ಲರ ಫೈಲ್ ಮೇಂಟೈನ್ ಮಾಡಿರ್ತೀರ ಅಲ್ವಾ, ಅಲ್ಲಿ ಫೋಟೋ ಕೂಡ ಇರುತ್ತಲ್ವಾ, ಹಾಗಾಗಿ ನೀವು ಆ ಫೋಟೋ ಏನಾದ್ರು ತೋರಿಸಿದ್ರೆ ನಾನು ಅವರ ಅಂತ ಕಂಡು ಹಿಡಿತೀನಿ, ಸ್ವಲ್ಪ ಫೈಲ್ಸ್ನ ತೆಗೆದು ನೋಡಿ ಅಂತ ಪ್ರಣವ್ ಹೇಳಿದಾಗ ಮ್ಯಾನೇಜರ್ ಕೂಡ ಸರಿ ಆಯಿತು ಅಂತ ಹೇಳಿ ಫೈಲ್ಸನ್ನು ನೋಡ್ತಿದ್ದಾರೆ. ಏನು ಇಷ್ಟೊತ್ತಲ್ಲ ಅಂತ ಹೇಳಿದಾಗ, ಇಷ್ಟೊತ್ತು ಅಂತ ಕೇಳ್ತಿದ್ರಲ್ಲಿ ನೀವು ಹುಡ್ಕೊಂಡು ಬಂದವ್ರು ಯಾರು ಅನ್ನೋದೇ ನಿಮಗೆ ಗೊತ್ತಿಲ್ಲ, ನಾವಾದರೂ ಹುಡುಕ್ತಾ ಇದ್ದೀವಿ, ಸ್ವಲ್ಪ ಟೈಮ್ ಕೊಡಿ ಅಂತ ಕೂಡ ಹೇಳ್ತಾರೆ ಮ್ಯಾನೇಜರ್. ನಂತರ ಇಲ್ಲಿ ಝಾನ್ಸಿನ ರಾಘು ಕರ್ಕೊಂಡು ಹೋಗ್ತಾರೆ. ಮೇಡಮ್, ನೀವು ಅನಾಥಾಶ್ರಮಕ್ಕೆ ಹೋಗ್ತಿದ್ರ ಅಲ್ವಾ, ಬೇರೆ ಏನಾದರೂ ಉದ್ದೇಶ ಏನಾದರೂ ಇಟ್ಕೊಂಡಿದ್ರ? ತಾತ ಯಾವಾಗಲೂ ಕೂಡ ನನ್ನ ಮೇಲೆ ಹರಿಯ ಆಯ್ತಾರೆ, ಅವ್ರ ಮಾತು ಕೇಳಬೇಕಾಗತ್ತೆ ಅಂತ ಹೇಳಿ ಅನಾಥಾಶ್ರಮದಲ್ಲಿರೋ ಪ್ರಯತ್ನ ಏನಾದರೂ ಮಾಡ್ತಿದ್ರ ಅಂದಾಗ, ಏನು ಮಾತಾಡ್ತಿದ್ಯಾ, ನನ್ನವ್ರನ್ನ ಯಾರನ್ನೂ ಕೂಡ ನಾನು ಅಂಥ ಸ್ಥಿತಿಗೆ ತಳ್ಳುವುದಿಲ್ಲ, ನಿಜಕ್ಕೂ ನನ್ನವ್ರನ್ನ ನಾನು ಅಂಥ ಸ್ಥಿತಿಯಿಂದ ವಾಪಸ್ ಕರ್ಕೊಂಡು ಬರ್ತೀನಿ ಹೊರತು ಅಂಥ ಸ್ಥಿತಿಗೆ ತಳ್ಳುವಂಥ ಹುಡುಗಿ ನಾನಲ್ಲ, ನಾನು ಅನಾಥಾಶ್ರಮಕ್ಕೆ ಹೋಗ್ತಿರೋದು ಸಹಾಯ ಮಾಡಲಿಕ್ಕೆ ಅಂತ ಹೇಳ್ತಾರೆ ಝಾನ್ಸಿ. ಏನು ಮೇಡಮ್, ಕಷ್ಟದಲ್ಲಿರೋ ನಿನ್ನ ಪಕ್ಕದಲ್ಲೇ ಕೂತಿದ್ದೀನಿ, ನನ್ನ ಕಷ್ಟನ ಕೇಳ್ತಾನೆ ಇಲ್ವಲ್ಲ ಮೇಡಮ್, ಎಲ್ಲೋ ಇರೋರಿಗೆ ಸಹಾಯ ಮಾಡೋಕೆ ಹೋಗ್ತಿದ್ರಲ್ಲ, ಪ್ಲೀಸ್ ಮೇಡಮ್ ಒಂದು 5000 ಕೊಟ್ಬಿಡಿ ಮೇಡಮ್, ನಿಜಕ್ಕೂ ಕೂಡ ತುಂಬ ಕಷ್ಟ ಇದೆ ಅಂತ ರಾಘು ಹೇಳಿದಾಗ, ನೀನು ಅಕೌಂಟ್ ವಿಷಯನ ಕಂಪ್ನಿ ವಿಷಯನ ಅಲ್ಲೇ ಮಾತಾಡಬೇಕು, ಇಲ್ಲೆಲ್ಲ ಮಾತಾಡಬೇಡ ಅಂತ ಹೇಳಿಲ್ವಾ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ರಾಘು ಪ್ಲೀಸ್ ಮೇಡಮ್ ಕಷ್ಟ ಇದೆ ಅಂದಾಗ, ಜಸ್ಟ್ 5000 ರುಪೀಸ್ಗೋಸ್ಕರ ಇಷ್ಟೆಲ್ಲ ಪಡ್ತಿದ್ಯಲ್ಲ ಪಾಡ್ನ ಅಂತ ಹೇಳಿ ಝಾನ್ಸಿ ಕೇಳಿದ್ದಕ್ಕೆ, ನಿಮಗೆ 5000 ಏನೂ ಅಲ್ಲದೆ ಇಲ್ಲದೆ ಇರಬಹುದು ಮೇಡಮ್, ಬಟ್ ನಮ್ಗೆ 5000ನೇ ದೊಡ್ಡ ಲೆಕ್ಕ, ಪ್ಲೀಸ್ ಮೇಡಮ್ ಕೊಡಿ ಮೇಡಮ್ ಅಂತ ಹೇಳ್ತಿದ್ರೆ, ಇಲ್ಲಿ ಝಾನ್ಸಿ ನಿನ್ನನ್ನು ಕೆಲ್ಸಕ್ಕೆ ಸೇರಿಸ್ಕೊಂಡಿರೋದೇ ಸಾಲ ತೀರ್ಸೋದಕ್ಕೆ, ಜೊತೆಗೆ ಸಂಬಳ ಕೊಡ್ತಾ ಇಲ್ವಾ ಅಂದಾಗ, ಸಂಬಳದಲ್ಲೇ ನೀವೇ ಇಟ್ಕೋತಿದ್ರಲ್ಲ ಮೇಡಮ್, ಹೇಗೆ ಮೇಡಮ್ ನಾವು ಜೀವನ ಮಾಡೋದು, ತಿಂಗಳು ಕೊನೆಯಲ್ಲಿ ತುಂಬ ಕಷ್ಟ ಆಗುತ್ತಾ ಮೇಡಮ್ ಪ್ಲೀಸ್ ಅಂತ ಕೇಳ್ತಾ ಇದ್ರು ಕೂಡ ಇಲ್ಲಿ ಝಾನ್ಸಿ ರೆಬೆಲ್ ಆಗ್ತಾಳೆ ಹೊರತು ಯಾವುದೇ ರೀತಿಯಲ್ಲೂ ಕೂಡ ರಾಘು ಮಾತಿಗೆ ಸ್ಪಂದಿಸುವುದಿಲ್ಲ. ತದನಂತರ ಸುಮ್ಮನೆ ರೋಡ್ ನೋಡ್ಕೊಂಡು ಗಾಡಿ ಓಡಿಸು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಸುಮಿತ್ರ ಅವರು ಆ ಅನಾಥಾಶ್ರಮಕ್ಕೆ ಹೋಗಬಾರ್ದು, ಈಗೇನಾದರೂ ಹೋದರೆ ತುಳಸಿ ಮಗ ಅಲ್ಲಿರ್ತಾನೆ, ಇಲ್ಲ ಇಲ್ಲ ನಾನು ಸಿಕ್ ಬಿದ್ದುಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಬರ್ತಾ ಇರ್ತಾರೆ. ಅಷ್ಟರಲ್ಲಿ ರಾಘು ಗಾಡಿ ಹೋಗಿ ಗುದ್ಬಿಡುತ್ತೆ. ಈ ಕಡೆ ನೋಡ್ದ್ಯಾ, ನೋಡ್ಕೊಂಡು ಹೋಗು ಅಂತ ಹೇಳ್ದೆ, ಈಗ ಏನಾಯ್ತು ಏನು ಅಂತ ಅಂದ್ಕೊಂಡು ಝಾನ್ಸಿ ಮತ್ತು ರಾಘು ಕಾರಿಂದ ಕೆಳಗಡೆ ಇಳಿದು ಬರ್ತಾರೆ. ಸುಮಿತ್ರ ಅವರು ಕೆಳಗಡೆ ಬಿದ್ದಿರ್ತಾರೆ. ಈ ಕಡೆ ಸುಮಿತ್ರ ಅವ್ರ ಮುಖ ನೋಡ್ತಿದ್ದಾಗೇನೆ ಝಾನ್ಸಿ ಶಾಕ್ ಆಗ್ತಿದ್ದಾಳೆ. ಅತ್ತ ಕಡೆ ಪ್ರಣವ್ ತುಳಸಿ ಅವ್ರಿಗೆ ಮತ್ತೆ ಕಾಲ್ ಮಾಡ್ತಾರೆ, ಕಾಲ್ ರಿಸೀವ್ ಮಾಡ್ತಾರೆ ಅವರು.
ಅಮ್ಮ, ನಿನ್ಗೆ ಎಷ್ಟ್ ಸತಿ ಕಾಲ್ ಮಾಡೋದು ಅಂದಾಗ, ಏನು ನಿನಗೆ ಅಲ್ಲಿ ಸುಮಿತ್ರಾ ಇದ್ದಾಳಾ ಇಲ್ವಾ ಅಂತ ಗೊತ್ತಾಯ್ತಾ ಅಂದಾಗ, ಇಲ್ಲ ಅಮ್ಮ, ಫೈಲ್ ನೋಡ್ತಿದ್ದಾರೆ ಅಂತ ಹೇಳ್ತಾರೆ. ಸುಮ್ಮನೆ ಫೈಲ್ ನೋಡೋದಲ್ಲ, ನಾನು ಹೇಳೋ ಮಾತನ್ನ ಕೇಳು, ಖಂಡಿತ ಅವರು ಇನ್ಫಾರ್ಮೇಷನ್ ಕೊಡ್ತಾರೆ. 6 ತಿಂಗಳು ಕೋಮಾದಲ್ಲಿದ್ದಲ್ಲ ಸುಮಿತ್ರಾ ಅಂತ ತಿಳಿಸು ಅಂದಾಗ, ಅದೇ ಸುಮಿತ್ರಾನ ಹಾಗೆ ತಿಳಿಸ್ಲಾ ಅಂದಾಗ, ಹೌದು ಅದೇ ರೀತಿ ಕೇಳು ಅಂತ ಹೇಳ್ತಾರೆ ತುಳಸಿ ಅವರು. ಸರಿ ಆಯಿತು ಅಂತ ಹೇಳಿ ಅತ್ತ ಕಡೆ ಪ್ರಣವ್ ಅದೇ 6 ತಿಂಗಳು ಕೋಮಾದಲ್ಲಿದ್ದರಲ್ಲ ಆ ಸುಮಿತ್ರ ಅವರು ಇಲ್ಲಿದ್ದಾರಾ ಅಂತ ಕೇಳಿದಾಗ, ಇಲ್ಲ ಇಲ್ಲ ಅವರು ಇಲ್ಲ, ಅವ್ರ ಬಗ್ಗೆ ಕೇಳ್ತಿದ್ರ, ಅವರು ಅವತ್ತೇ ಎಲ್ಲೋ ಹೋಗ್ಬಿಟ್ರು, ನಮಗೂ ಕೂಡ ಗೊತ್ತಾಗಿಲ್ಲ ಅವರು ಪ್ರಜ್ಞೆ ಬಂದಮೇಲೆ ಅಂತ ಹೇಳ್ತಾರೆ. ಹೌದಾ, ಸರಿ ಆಯಿತು ಅಂತ ಹೇಳಿದೆ. ಅಮ್ಮ ಕೇಳಿಸ್ಕೊಂಡ್ಯಾ, ಬಂದಿಲ್ವಂತೆ ಅಂದಾಗ, ಮೊದಲು ಬಂದಿಲ್ಲ ಅಂತ ಗೊತ್ತಾಯ್ತಲ್ವಾ, ಮೊದಲು ಅಲ್ಲಿಂದ ಹೊರಡು, ಯಾಕಂದ್ರೆ ಝಾನ್ಸಿ ಅದೇ ಅನಾಥಾಶ್ರಮಕ್ಕೆ ಬರ್ತದಾಳೆ, ಆಮೇಲೆ ಸಿಕ್ಬಿದ್ರೆ ಕಷ್ಟ ಆಗುತ್ತೆ ಅಂತಾರೆ. ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗೇ ಬಿಡ್ತಾರೆ ಪ್ರಣವ್. ಈ ಕಡೆ ಅವರ ಕೈಗೆ ಫೈಲ್ಸ್ ಕೂಡ ಸಿಗುತ್ತೆ, ಮ್ಯಾನೇಜರ್ ಕೂಗ್ತಾರೆ, ಬಟ್ ಪ್ರಣವ್ ಹೊಟ್ಟೋಗ್ಬಿಡ್ತಾರೆ. ನಂತರ ಈ ಕಡೆ ಝಾನ್ಸಿ ಆಕ್ಸಿಡೆಂಟ್ ಮಾಡಿದ್ರಿಂದಾಗಿ ಅವರಮ್ಮ ಕೆಳಗಡೆ ದುಪ್ಪನೆ ಬಿದ್ದಿದ್ದಾರೆ. ಬಟ್ ಕಂಡುಹಿಡಿಯೋಕೆ ಆಗ್ತಿಲ್ಲ ಝಾನ್ಸಿಗೆ, because ಮುಖಕ್ಕೆಲ್ಲ ಕೆಸರು ಮೆತ್ಕೊಂಡಿದೆ. ನಂತರ ರಾಘು ಮೇಲೆ ರೇಗ್ತದಾಳೆ, ನೋಡಿದ್ಯಾ ನಿನ್ನಿಂದಾಗಿ ಹೇಗೆ ಮುಖಕ್ಕೆ ಕೆಸರು ಮೆತ್ಕೊಂಡಿದೆ, ನೀರು ತೊಗೊಂಡ್ ಬಾ ಅಂತಾರೆ. ಈ ಕಡೆ ಸುಮಿತ್ರ ಅವರು ಗಾಬರಿ ಆಗ್ತಿದ್ದಾರೆ. ಓ ತುಳಸಿ ಮಗಳು ಇವಳು, ನಾನು ಸಿಕ್ಬಿದ್ರೆ ಮುಗೀತು ಕತೆ, ಇಲ್ಲ ಮುಖ ತೊಳೆದ್ರೆ ಗೊತ್ತಾಗೋಗುತ್ತಾ, ಇಲ್ಲಿಂದ ಎಸ್ಕೇಪ್ ಆಗಲೇಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಹಾಗಾಗಿ ಝಾನ್ಸಿ ಮುಖ ತೊಳೀರಿ ಅಂತ ನೀರು ಕೊಟ್ಟರು ಕೂಡ ಇಲ್ಲಿ ಸುಮಿತ್ರ ಅವರು ಮುಖ ತೊಳೆಯೋದಿಲ್ಲ, ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ತದನಂತರ ಇಲ್ಲಿ ಝಾನ್ಸಿ ಮತ್ತು ರಾಘು ಇಬ್ಬರು ಕೂಡ ಅನಾಥಾಶ್ರಮದ ಕಡೆ ಬರ್ತಿದ್ದಾರೆ. ಈ ಕಡೆ ತುಳಸಿ ಅವ್ರಿಗೆ ಪ್ರಣವ್ ಮತ್ತೆ ಕಾಲ್ ಮಾಡಿದೆ, ಅಮ್ಮ ಫೈಲ್ ಏನಾದರೂ ಝಾನ್ಸಿಗೆ ತೋರಿಸಿದ್ರೆ ಏನು ಮಾಡೋದಮ್ಮ, ಅಮ್ಮ ಬದುಕಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ, ಆಮೇಲೆ ಹುಡುಕ್ತೆ ಅವಳು ಬಿಡುವುದಿಲ್ಲ ಅಂತಕ. ಹೌದಲ್ವಾ, ನೀನು ಹೇಳ್ತಿರೋದು ಸರಿನೇ, ಖಂಡಿತವಾಗ್ಲೂ ಅವ್ರು ಬದುಕಿದ್ದಾರೆ ಅನ್ನೋ ವಿಷಯ ಝಾನ್ಸಿಗೆ ಗೊತ್ತಾದರೆ ಖಂಡಿತ ಅದು ನಮ್ಮ ಬುಡಕ್ಕೆ ಬರುತ್ತೆ, ಏನಾದರೂ ಮಾಡಲೇಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ತುಳಸಿ ಕೂಡ. ಅಷ್ಟರಲ್ಲಿ ಝಾನ್ಸಿ ರಾಘು ಅದೇ ಅನಾಥಾಶ್ರಮಕ್ಕೆ ಹೋಗ್ತಾರೆ, ನಾವು ಸಹಾಯ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂದಾಗ, ಇಲ್ಲಿ ತುಂಬ ಜನ ಇದ್ದಾರೆ, 6 ತಿಂಗಳು ಕೋಮಾದಲ್ಲಿ ಕೂಡ ಇದ್ದರು ಅವರು 18 ವರ್ಷದಿಂದ, ಇತ್ತೀಚೆಗೆ 6 ತಿಂಗಳ ತಾನೇ ಪ್ರಜ್ಞೆ ಬಂತು ಅಂತ ಹೇಳಿ ಅವರು ಫೈಲನ್ನು ಕೊಡ್ತಾರೆ. ಆ ಫೈಲನ್ನು ನೋಡ್ತಿರ್ತಕ್ಕಂಥ ಝಾನ್ಸಿಗೆ ಶಾಕ್ ಆಗ್ತದೆ, because ಆ ಒಂದು ಫೈಲ್ನಲ್ಲಿ ಅವರ ತಾಯಿಯ ಫೋಟೋ ಇದೆ. ಹಾಗಿದ್ರೆ ಅಮ್ಮ ಬದುಕಿದ್ದಾರೆ ಅನ್ನೋ ವಿಷಯ ತಿಳಿದಂಥ ಆಕೆ ಕೊನೆಗೂ ಅಮ್ಮನನ್ನು ಹುಡುಕಿ ಮನೆಗೆ ವಾಪಸ್ ಕರ್ಕೊಂಡು ಬಂದು ತುಳಸಿಯನ್ನ ಮನೆಯಿಂದ ಹೊರಗಡೆ ದಬ್ತಾಳ ಅನ್ನೋದನ್ನ ಕಾದು ನೋಡ್ಬೇಕಿತ್ತು.